ರೈತರನ್ನ ಒಂದು ರೀತಿಯ ಶತ್ರುಗಳ ಥರ ಟ್ರೀಟ್ ಮಾಡಿದ್ರು. ಪಕ್ಕದ ಪಾಕಿಸ್ತಾನಿಗಳು ಅನ್ನಂಗೆ ಟ್ರೀಟ್ ಮಾಡಿದ್ರು ಅವರು. ರೈತರು ಅಂದ್ರೆ ಟ್ರೀಟ್ ಮಾಡಲಿಲ್ಲ. ಇಂಥ ರೈತರ ವಿರೋಧಿ, ಮಹಿಳೆಯರ ವಿರೋಧಿ, ಮನುಷ್ಯತ್ವ ಇಲ್ಲದೆ ಇರೋಂಥ ಒಬ್ಬ ಪ್ರಧಾನಿ ನಮಗೆ ಬೇಕಾಗಿಲ್ಲ. ರೈತರಿಗೆ ಗೊಬ್ಬರ ರೇಟ್ ಇದೆಯಲ್ಲ, ನಮಗೆ ಗೊತ್ತಿರೋ ಹಾಗೆ ನಾವು ಕ- ಇತ್ತೀಚಿನವರೆಗೂ ಒಂದು ಡಿ ಎ ಪಿ ಗೊಬ್ಬರನ ಒಂಬೈನೂರು ರೂಪಾಯಿಗೆ ತೊಗೊತಾ ಇದ್ವಿ ನಾಲ್ಕೈದು ವರ್ಷದ ಹಿಂದೆ. ಆ ಒಂಬೈನೂರು ರೂಪಾಯಿ ಇದ್ದಿದ್ದು ಈಗ ಎರಡು ಸಾವಿರ ರೂಪಾಯಿ ಆಗಿದೆ. ರೈತರು ಸಬ್ಸಿಡಿ ತೆಗೆದ್ರು. ರೈತರು ಮೊನ್ನೆ ಚಳವಳಿ ಮಾಡೋ ಸಂದರ್ಭದಲ್ಲಿ ಇವರ ಸ್ಮೋಕ್ ಬಾಂಬ್ ಇರ್ಬೋದು, ರಬ್ಬರ್ ಬುಲೆಟ್ಸ್ ಇರ್ಬೋದು, ಎಲ್ಲ ಇವನ್ನೆಲ್ಲ ಪ್ರಯೋಗ ಮಾಡಿದ್ರು. ರೈತರನ್ನ ಒಂದು ರೀತಿಯಾದ ಶತ್ರುಗಳ ಥರ ಟ್ರೀಟ್ ಮಾಡಿದ್ರು. ಪಕ್ಕದ ಪಾಕಿಸ್ತಾನಿಗಳು ಅನ್ನಂಗೆ ಟ್ರೀಟ್ ಮಾಡಿದ್ರು ಅವರು. ರೈತರು ಅಂತ ಟ್ರೀಟ್ ಮಾಡಲಿಲ್ಲ. ರೈತರ ಮೇಲೆ ಭಾರಿ ದೌರ್ಜನ್ಯವನ್ನು ಮಾಡಿದರು. ಎಂಟು ಎಂಟು ಜನ ಕ್ಕಿಂತನೂ ಜಾಸ್ತಿ ಜನ ಅದರಿಂದ ಇದಾಯಿದರು, ಜೀವ ಕಳ್ಕೊಂಡ್ರು. ಅದು ಅಂಥ ಒಂದು ಮಾನವೀಯತೆಯೂ ಕೂಡ, ಒಂದು ಮನುಷ್ಯತ್ವ ಕೂಡ ಇಲ್ದಿರೋಂಥ ಸರ್ಕಾರ ಇದು ಅನ್ನೋದಕ್ಕೆ ಇದೊಂದು ಉದಾಹರಣೆ. ಕಳೆದ ಕಳೆದ ಎರಡು ವರ್ಷದ ಹಿಂದೆ ಏನು ಚಳವಳಿ ಮಾಡಿದ್ರು ರೈತರು, ಆವಾಗ ಏಳ್ನೂರು ಜನ ರೈತರು ಸಾಯ್ತಾರೆ ಸಾಯ್ತಾರೆ. ಏಳ್ನೂರು ಜನ ರೈತರು ಆ ಒಂದು ವರ್ಷದ ಅವಧಿಯಲ್ಲಿ ಏಳ್ನೂರು ಜನ ರೈತರು ಸತ್ತರೆ ಕಿಂಚಿತ್ತು ಅನುಕಂಪ ಕೂಡ ತೋರಿಸ್ಲಿಲ್ಲ ಯಾರು ಇದೇ ಮೋದಿ. ಮೊನ್ನೆ ಎಂಟು ಜನ ರೈತರು ಸತ್ತರು, ಅನುಕಂಪ ತೋರಿಸ್ಲಿಲ್ಲ. ಮಣಿಪುರದಲ್ಲಿ ಅಷ್ಟು ಗಲಾಟೆ ಆಯಿತು, ಹಿಂಸೆ ಆಯಿತು, ಮಹಿಳೆಯರನ್ನ ಸಾಮೂಹಿಕ ಇದಾಯಿತು, ದೌರ್ಜನ್ಯಗಳಾದವು, ಅತ್ಯಾಚಾರಗಳಾದವು. ಆದರೆ ಮೋದಿ ಅಲ್ಲಿ ಹೋಗಲಿಲ್ಲ. ಇವ ಅದ್ರ ಬಗ್ಗೆ ಬೆ ತುಟಿ ಪಿಟಕ್ಕೆ ಅಂದಿಲ್ಲ. ಅದು ಈ ಮೋದಿ ಬೇಕಾ ನಮಗೆ? ಇಂಥ ರೈತರ ವಿರೋಧಿ, ಮಹಿಳೆಯರ ವಿರೋಧಿ, ಮನುಷ್ಯತ್ವ ಇಲ್ಲದೆ ಇರೋಂಥ ಒಬ್ಬ ಪ್ರಧಾನಿ ನಮಗೆ ಬೇಕಾಗಿಲ್ಲ. ಹಾಗಾಗಿ ಈ ಸಾರಿ ಪ್ರಧಾನಿನೇ ಮೋದಿ ಪ್ರಧಾನಿ ಆಗಲಿಕ್ಕೆ ನಮ್ಮ ರೈತರು ಯಾರೂ ಒಪ್ಪಲ್ಲ. ಅವ್ರ ವಿರುದ್ಧ ನಾವು ಮತ ಹಾಕ್ತೀವಿ ಮತ್ತು ವಿರುದ್ಧ ಮತ ಹಾಕೋ ಹಾಗೆ ನಾವು ಜನಜಾಗೃತಿ ಮಾಡೋದು ನಮಗೆ ಅನಿವಾರ್ಯ ಅನ್ನೋ ತೀರ್ಮಾನಕ್ಕೆ ಬಂದಿದ್ದೀವಿ ರೈತರು.
ಈಗ ಇನ್ನು ಬಹಳ ಮುಖ್ಯವಾಗಿ ಬೆಲೆ ಏರಿಕೆ ಬಗ್ಗೆ ಮಾತಾಡೋದಾದರೆ, ನೋಟ್ ಬ್ಯಾನು ಕ ಮೊದಲ ಅವಧಿಯಲ್ಲಿ ನರೇಂದ್ರ ಮೋದಿ ನೇತೃತ್ವದ ಬಿ ಜೆ ಪಿ ಸರ್ಕಾರ ಮೊದಲ ಅವಧಿಯಲ್ಲಿ ಬಂದಾಗ ನೋಟ್ ಬ್ಯಾನ್ ಮಾಡುತ್ತೆ. ಹೊಸ ನೋಟ್ಗಳು ಚಲಾವಣೆಗೆ ಬಂದ ನಂತರದಲ್ಲಿ ಭಾಳಷ್ಟು ಕ ಸಾಮಾನ್ಯ ಜನರಿಗೆ ಹೊಡೆತ ಬೀಳುತ್ತೆ. ಆಮೇಲೆ ಅದರ ನಂತರದಲ್ಲಿ ಜಿ ಎಸ್ ಟಿ ತರುತ್ತೆ. ಈ ಜಿ ಎಸ್ ಟಿಯಿಂದ ಬೆಲೆ ಏರಿಕೆ ಆಗುತ್ತೆ. ಈ ಬೆಲೆ ಏರಿಕೆ ಬಿಸಿ ಬಡವರ ಜೊತೆಗೆ ರೈತರಿಗೆ ಬಹಳಷ್ಟು ತಟ್ಟಿದೆ ಅಂತ ಹೇಳ್ತಾರಲ್ಲ, ಅದ್ರ ಬಗ್ಗೆ ನೀವು ಹೆಂಗೆ ಹೇಳ್ತೀರಾ?
ಅಲ್ಲ, ರೈತರು ಅಂತಲೇ ಅಲ್ಲ, ಎಲ್ಲ ಗ್ರಾಹಕರಿಗೂ ಬೆಲೆ ಏರಿಕೆ ಬಿಸಿ ತಟ್ಟಿದೆ. ಅದು ರೈತರಿಗೂ ತಟ್ಟುತ್ತೆ, ಕೂಲಿಕಾರರಿಗೂ ತಟ್ಟುತ್ತದೆ, ಅಥವಾ ಸಾಮಾನ್ಯ ಜನ ಅಸಂಘಟಿತ ಕಾರ್ಮಿಕರಿಗೂ ತಟ್ಟುತ್ತೆ. ಅದು ಬೆಲೆ ಏರಿಕೆ ಅಂತಂದ್ರೆ ಅದು due to G S T, ಈಗ ನೋಟ್ ಬ್ಯಾನು ಇವೆಲ್ಲವೂ ಕೂಡ ಕಾರಣ. ನೋಟ್ ಬ್ಯಾನ್ ಇದೆಯಲ್ಲ, ಅದು ಹೆಚ್ಚು ಜನ ಜನ ಜನಸಾಮಾನ್ಯರಿಗೆ ಹೊಡೆತ ಆಯಿತು ನೋಟ್ ಬ್ಯಾನ್.
ನೋಟ್ ಬ್ಯಾನ್ ಯಾವ ಉದ್ದೇಶಕ್ಕೆ ಜಾರಿ ತಂದರು, ಯಾರು ಅವ್ರ ಸಲಹೆ ಮೇಲೆ ತಂದರು ಕೇಂದ್ರ ಸರ್ಕಾರ ಅನ್ನೋದೇ ನಮಗೆ ಅರ್ಥ ಆಗ್ತಾ ಇಲ್ಲ ಇವತ್ತು. ಅದರ ಪರಿಣಾಮನ ಇವತ್ತಿಗೂ ಕೂಡ ಅನುಭವಿಸ್ತಾ ಇದ್ದಾರೆ ಸಾಮಾನ್ಯ ಜನ. ಮತ್ತು ಅದು ಕೂಡ ಒಂದು ಈ ಬೆಲೆ ಏರಿಕೆ ಕಾರಣ ಆಗಿದೆ. ಜೊತೆಗೆ ರೈತರಿಗೆ ಗೊಬ್ಬರ ರೇಟ್ ಇದೆಯಲ್ಲ, ನಮಗೆ ಗೊತ್ತಿರೋ ಹಾಗೆ ನಾವು ಕ- ಇತ್ತೀಚಿನವರೆಗೂ ಒಂದು ಡಿ ಎ ಪಿ ಗೊಬ್ಬರನ ಒಂಬೈನೂರು ರೂಪಾಯಿಗೆ ತೊಗೊತಾ ಇದ್ವಿ ನಾಲ್ಕೈದು ವರ್ಷದ ಹಿಂದೆ. ಆ ಒಂಬೈನೂರು ರೂಪಾಯಿ ಇದ್ದಿದ್ದು ಈಗ ಎರಡು ಸಾವಿರ ರೂಪಾಯಿ ಆಗಿದೆ. ರೈತರು ಸಬ್ಸಿಡಿ ತೆಗೆದ್ರು, ಸ್ಪ್ರೇ ಔಷಧಿಗಳು ಅವುಗಳ ಸಬ್ಸಿಡಿ ತೆಗೆದ್ರು. ಅಲ್ಲಿಗೆ ರೈತರಿಗೆ ಸಿಗ್ತಕ್ಕಂಥ ಸಬ್ಸಿಡಿಗಳು ಏನು ಸರ್ಕಾರಗಳು ಕೊಡ್ತಾ ಇದ್ವಲ್ಲ, ಆ ಸಬ್ಸಿಡಿನ ತೆಗೆದದ್ದೇ ಒಂದು ದೊಡ್ಡ ಸಾಧನೆ ಮೋದಿ ಸರ್ಕಾರ ಮಾಡಿರೋದು. ಆ ಜೊತೆಗೆ ಬ- ಉತ್ಪನ್ನಗಳು ಕ ಇವತ್ತು ಉತ್ಪನ್ನಗಳಿಗೆ ಬೆಲೆ ಬೇರೆ ಇಲ್ಲ. ಇವತ್ತು ರೈತರು ಕೊಳ್ಳುವಂಥ ಗೊಬ್ಬರಕ್ಕೆ ದುಬಾರಿ ಆಗಿದೆ. ಅವರು ಉತ್ಪನ್ನ ಭತ್ತ ಇರ್ಬೋದು, ರಾಗಿ ಇರ್ಬೋದು, ಜೋಳ ಇರ್ಬೋದು, ಯಾವುದಕ್ಕೆ ಬೆಲೆ ಸಿಗ್ತಾಯಿಲ್ಲ ಮಾರ್ಕೆಟಲ್ಲಿ. ಕನಿಷ್ಠ ಬೆಂಬಲ ಬೆಲೆಗೂ ಅವರು ಸ ಎಲ್ಲೂ ಸಿಕ್ಕಿಲ್ಲ ನಮಗೆ. ಕನಿಷ್ಠ ಬೆಂಬಲ ಬೆಲೆ ವ್ಯವಸ್ಥೆನೇ ತೆಗೆದ್ರು. ಕಾರಣ ಎ ಪಿ ಎಮ್ ಸಿಗಳಿದ್ದು ಮೊದಲೇ ಎ ಪಿ ಎಮ್ ಸಿಗಳನ್ನ ತೆಗೆದುಹಾಕಿದ್ರು. ಇವತ್ತು ಅವನು ಇದ್ದು ಇದ್ದಾವೆ, ಸುಮ್ಮನೆ ಶಾಸ್ತ್ರಕ್ಕಿದ್ದಾವೆ, ನೆಪ ಮಾತ್ರಕ್ಕಿದ್ದಾವೆ. ಅಲ್ಲಿ ಯಾವುದೇ ರೈತರದ್ದು ವಸ್ತುಗಳು ಹೋಗಿ ಅಲ್ಲಿ ಮಾರಾಟ ಮಾಡಿದ್ರೆ ಒಂದು ಒಳ್ಳೆ ವ್ಯಾಲ್ಯೂ ಸಿಗಲ್ಲ. ಅಷ್ಟು ಅದನ್ನು ಡಿಮಾ ಇದು ಮಾಡಿದ್ರು, ಅವನ್ನ ಒಂಥರ ಡಿಮಾರಲೈಸ್ ಮಾಡಿಬಿಟ್ರು ಎ ಪಿ ಎಮ್ ಸಿಗಳನ್ನ. ಈಗ ಇವ್ರ ಕಾನೂನು ಪ್ರಕಾರ ಕಾನೂನು ತಂದು ಹಾಗಾಗಿದೆ. ಹಾಗಾಗಿ ಇವೆಲ್ಲವೂ ಕೂಡ ನಮ್ಮ ಬೆಲೆ ಏರಿಕೆಗೆ ಕಾರಣ ಆಯಿತು. ಬದುಕು ದುಸ್ತರ ಆಗಿದೆ ಸಮ್ ಜನಸಾಮಾನ್ಯರದು.